ಸಿದ್ದರಾಮಯ್ಯ ಗುಡುಗು ಕಾಂಗ್ರೆಸ್ ಪಕ್ಷದ ಪ್ರಚಾರದ ವೇಳೆಯಲ್ಲಿ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ನಾವು ಕೊಟ್ಟಿರುವಂತಹ ಗ್ಯಾರಂಟಿಗಳನ್ನು ಎಂದು ಗುಡುಗಿದ ಸಿದ್ದರಾಮಯ್ಯನವರು. ಎಸ್ ಹೌದು ಜನರೇ, ಕಾಂಗ್ರೆಸ್ ಪಕ್ಷದಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿಯನ್ನು ಇವಾಗ ಸಿದ್ದರಾಮಯ್ಯ ಅವರು ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ. ಅದೇನಂತಂದರೆ, ಈ ಒಂದು ಎಲೆಕ್ಷನ್ ಆದ ನಂತರ ನಾವೊಂದು ವೇಳೆ ಏನಾದರೂ ಸೋತು ಹೋದರೆ ಎಲ್ಲ ಗ್ಯಾರಂಟಿಗಳು ರದ್ದಾಗುತ್ತೆ, ಎಲ್ಲ ನಿಂತು ಬಿಡುತ್ತೆ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ಆದರೆ ಸಿದ್ದರಾಮಯ್ಯ ಅವರು ಇದಕ್ಕೆ ಟಾಂಗನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿರುವಂತಹ ಗ್ಯಾರಂಟಿಗಳನ್ನು, ಜಾರಿಗೊಳಿಸಿರುವಂತಹ ಗ್ಯಾರಂಟಿಗಳನ್ನ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ ಎಂದು ಸಿದ್ದರಾಮಯ್ಯ ಅವರು ಇವಾಗ ಭರವಸೆಯನ್ನು ನೀಡಿದ್ದಾರೆ. ವಿರೋಧ ಪಕ್ಷದ ನಾಯಕರು ಎಲ್ಲರೂ ಮಾತಾಡ್ತಾ ಇದ್ರು, ಕಾಂಗ್ರೆಸ್ ಪಕ್ಷದ ಈ ಒಂದು ಗ್ಯಾರಂಟಿ ಅನ್ನುವಂಥದ್ದು ಕೇವಲ ಕ್ಷಣಿಕ ಮಾತ್ರ ಅಂತ, ಅಂದರೆ 5 ವರ್ಷದವರೆಗೂ ಕೂಡ ಬರಲ್ಲ, ಏಕೆಂತಂದರೆ ಈ ಒಂದು ಚುನಾವಣೆ ಆದ ನಂತರ ಎಲ್ಲ ಗ್ಯಾರಂಟಿಗಳು ಬಂದಾಗುತ್ತೆ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ಇವಾಗ ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆಯನ್ನು ನೀಡುವ ಮುಖಾಂತರ ವಿರೋಧ ಪಕ್ಷಗಳಿಗೆ ಟಾಂಗನ್ನು ಕೊಟ್ಟಿರುವಂಥದ್ದು. ಸಿದ್ದರಾಮಯ್ಯ ಅವರು ಈ ಒಂದು ಹೇಳಿಕೆಯನ್ನು ಕೊಡುತ್ತಿದ್ದಂತೆ ಎಲ್ಲ ಜನರು ಕೂಡ ಕೂಗನ್ನು ಬಡಿತಾರೆ. ಈ ಮೂಲಕ ಇವಾಗ ಎಲ್ಲ ಗ್ಯಾರಂಟಿಗಳನ್ನು ನಾವು 5 ವರ್ಷಗಳ ಕಾಲ ಕೊಟ್ಟಿರುವಂಥದ್ದು, ಹಾಗಾಗಿ 5 ವರ್ಷಗಳ ಕಾಲ ನಾವು ಕೊಟ್ಟೇ ಕೊಡ್ತೀವಿ ಎಂಬ ಒಂದು ಮಾತನ್ನು ಇವಾಗ ಸ್ವತಃ ಸಿದ್ದರಾಮಯ್ಯ ಅವರೇ ಒಂದು ಮಾತನ್ನು ಆಡಿರುವಂಥದ್ದು. ಸದ್ಯ ಲೋಕಸಭಾ ಚುನಾವಣೆಯ ಭರ್ಜರಿಯಾದ ಮತಗಳನ್ನಂಥದ್ದು ಸಾಕಷ್ಟು ಕಡೆ ನಡೀತಾ ಇದ್ದು, ಇವಾಗಲೇ ಕೆಲವೊಂದು ಕ್ಷೇತ್ರಗಳಲ್ಲಿ ಮತದಾನ ಅನ್ನುವಂಥದ್ದು ನಡೆದಿದೆ. ಇನ್ನು ಕೆಲವೊಂದಿಷ್ಟು ಕಡೆಯಲ್ಲಿ ಮತದಾನ ಅನ್ನುವಂಥದ್ದು ನಡಿಬೇಕಾಗಿದೆ. ಹಾಗಾಗಿ ಭರ್ಜರಿ ಪ್ರಚಾರವನ್ನು ಇವಾಗ ಕಾಂಗ್ರೆಸ್ ಪಕ್ಷವು ಮಾಡ್ತಾ ಇದೆ. ಆ ಒಂದು ಪ್ರಚಾರದಲ್ಲಿ ಇವಾಗ ಸಿದ್ದರಾಮಯ್ಯ ಅವರು ಈ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು ಇವಾಗ ವಿರೋಧ ಪಕ್ಷಗಳಿಗೆ ಮತದಾನದಲ್ಲಿ ಹೊಡೆತ ಬೀಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ನೋಡೋಣ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ.